ಮ್ಯಾಳ ಅಂತಾರ ಇದಕ್ಕೆ.
ಒಂದ್ ವೇಳೆ ತಾಳ ಇರ್ಲಿಕ್ಕಂದ್ರ
ತಾಳಗೆ ಸೂರ್ಗಯ ಅಥವಾ ಚೀರ್ಗಯ, ತಾಳಗಯ ಅಥವಾ ಮ್ಯಾಳಗಯ ಅಂದ್ಬಿಟ್ಟಾರ.
ಹೌದಿಲ್ಲ?
ಹಠ ಹಿಡಿದು ಕೆಲಸ ಮಾಡುದಿತ್ತಂದ್ರ ತಾಳ ಬಂದಾಗಬಾರದು.
ಬೀರನ್ ಮತ್ತ ತಾಳ ಒತ್ತಾಟಿ ಒಗದಲಾಗ ಹೊಡಿತೀರಿ ಅಂದ್ರ ಆ ಕೆಲ್ಸಕ್ಕೆ ನೀವ್ ಏನ್ ಬೆಲೆ ಕೊಟ್ಟಂಗಾಯ್ತು?
ತಾಳ ಒತ್ತಾಟ ಹೋಗದ, ತಾಳ ಒತ್ತಾಟ ಹೋಗದಾಗ ತಾಳ ಬಡಿಲಾರ್ದ ಅವ್ರು ಹಾಡ ಹಾಡೋರು ಹಾಡ್ತಿರ್ತಾರ. ಹಂಗ ಅದಕ್ಕೇನ್ ಬೆಲೆ ಸಿಗ್ತತಿ ಹೇಳ್ರಿ ನೋಡು.
ಹಾ, ಅಲ್ಲಿ ಹೇಳ ನೋಡ್, ತಾಳಗಯ್ಯ ತೋ ಮ್ಯಾಳಗಯ್ಯ.
ಹೇಳ್ರಿ ನೋಡು.
ಹೌದನ? ಬರಬರಿ ಅದ.
ಹೇಳ್ರಿ ಅವ್ರು. ಇಲ್ಲ, ಅದಕ್ಕೇನ್ ಬೇಕು ಅದಕ್ಕೆ ಬೇಕು. ಆಕ್ಚುಲಿ ಡೊಳ್ಳಿನ ಸಂಘದಾಗ ಲಾಗ ಹೊಡಿದು ಹಿಂಗ.
ಹೇಳಿದ ಮಾತ ನಾ ಕೇಳದಿದ್ದರೆ, ನಾ ಕೇಳದಿದ್ದರೆ ತರತಾನ ಮೋನ್ಯಾನವನಕಿ. ಹೇಳಿದ ಮಾತಾನ ಕೇಳದಿದ್ದರೆ ತರತಾನ ಮೋನ್ಯಾನವನಕಿ. ಯವ್ವ ಯವ್ವ ಏ ಯವ್ವ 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 ಏ ಯವ್ವ ನನ್ನ ಗಂಡ ಬೆರಿಕಿ ಬೆರಿಕಿ ಅಂದರ ಕುಡ್ತಾನ ಒದಕಿ. ಬರೇ ಹೆಣ್ಮಕ್ಳಿಗೆ ಅಟ್ಟ ಗಂಡಿರ್ತಾರ, ಹಿಂಗು ತಿಳ್ಕೊಳಕ್ ಹೋಗ್ಬೇಡ. ಹೆಣ್ಮಕ್ಳಿಗೆ ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ. ನಾನಲ್ಲ ನಾನಲ್ಲ ಕರಿಮನಿ ಮಾಲೀಕ ರಾಹುಲ್ಲ. ಸಂಗದಾಗ ಕೊಡಸತಾನೋ ಅಮೃತ ಅಮೃತ ಕೊಡದು ನರಿನಾ. ಅಮೃತ ಕೊಡದು ಆಳನಾಗಿ ದುಡಿ ದುಡಿ ನೀ ದುಡಿ ಈಡು ತಮ್ಮ ನೀ ಇಡು ತಮ್ಮ, ಇಡು ತಮ್ಮ, ಇಡು ತಮ್ಮ ಗುರವಿಗೆ ಚಿತ್ತ, ಭರತನಾಗಿ ನಮ್ಮ ಸುತ್ತ. ಇಡು ತಮ್ಮ ಗುರವಿಗೆ ಚಿತ್ತ, ಭರತನಾಗಿ ನಮ್ಮ ಸುತ್ತ.
ಸತ್ಯ ಸಂಗದಾಗ ಸಂಗವಾಗಿ ದುಡಿ ಕೊಡಸತಾನ ಅಮೃತ. ಅಮೃತ ಕೊಡಲು
ಆಳಾಗಿ ದುಡಿ ಕಳಿಯತಾನ ಬಂದ ಕೋತ. ಏಳು ತಮ್ಮ ಗುರವಿಗೆ ಚಿತ್ತ,
ಭರತನಾಗಿ ನಿಮ್ಮ ಜೋತ. ತಮ್ಮ ಗುರವಿಗೆ ಚೇತ, ಭರತನಾಗಿ ನಿಮ್ಮ ಜೋತ.
ಖರ್ಚ ಸುರತೈತಂತ ಗೊತ್ತ, ಹಾಳ ಮಾಡಿ ಊರ ಎಂಟ ಹತ್ತ. ಖರ್ಚ ಸುರತೈತಂತ ಅಂತ ಗೊತ್ತ, ಹಾಳ ಮಾಡಿ ಊರ ಎಂಟ ಹತ್ತ. ಹತ್ತ ಊರ ಜನ ಹಾಳಾದರು ಆಗ್ಲಿಲ್ಲ ಯಾರಿಗೆ ಗುರುತ. ಗುರುತ ಮಾಡುವುದಕ್ಕ ಗುರು ಹುಟ್ಟಿ ಬಂದನ, ದೈತ ಹೋಯ್ತು ಸುಳ್ಳೆ ಸತ್ತ. ಏನಿಲ್ಲ, ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ. ನಾನಲ್ಲ, ನಾನಲ್ಲ, ಕರಿಮನಿ ಮಾಲೀಕ ರಾಹುಲ್ಲ.
ಸಂಗದಾಗ ಸಂಗವಾಗಿ ದುಡಿ ಕೊಡಸತಾನ ಅಮೃತ. ಅಮೃತ ಕೊಡಲು ಆಳನಾಗಿ ದುಡಿ ಕಳಿಯತಾನ ಬಂದ ಕೋತ. ಎಡು ತಮ್ಮ ಗುರವಿಗೆ ಚೇತ, ಭರತನಾಗಿ ನಮ್ಮ ಜೋತ. ಎಡು ತಮ್ಮ ಗುರವಿಗೆ ಚೇತ, ಭರತನಾಗಿ ನಿಮ್ಮ ಜೋತ.
ಹಠ ಹಿಡಿದು ಹಠ ಹಿಡಿದು ಹಠ ಹಿಡಿದು ಬೀರನ್ನ ಕುಂತ, ಜಟ ಬೆಳೆದು ಎತ್ತ ಪಿತ್ತ. ಹಠ ಹಿಡಿದು ಬೀರನ್ನ ಕುಂತ, ಜಟ ಬೆಳೆದ ಎತ್ತ ಪಿತ್ತ. ಹಠ ಹಿಡಿದ ಜಟದ ದಾರಿಯಾಗಿ ಇಳದ ಬಂದ ಮುಂದೆ ನಿಂತ. ಏನ ಬೇಡತೆ ಬೇಡು ಬೀರಣ್ಣ, ಬೇಡಿದ ಕುಡ್ಲಿಕ್ಕೆ ಬಂದಿನ ವ್ರತ. ಏನ ಬೇಡತೆ ಬೇಡು ಬೀರಣ್ಣ, ಬೇಡಿದ ಕುಡಲಿಕ್ಕೆ ಬಂದಿನ ವ್ರತ. ಬಂದು ಹೋಗ ಬಂದು ಹೋಗ ಬಂದು ಹೋಗ ನೀ ಬಂದು ಹೋಗ, ಬಂದು ಹೋಗ ಗಂಡನ ಮನೆಗೆ, ಬೀಳಬ್ಯಾಡ ಮಂದಿ ಕಣ್ಣಿಗೆ. ಬಂದು ಹೋಗ ಗಂಡನ ಮನೆಗೆ, ನೀ ಬೀಳಬ್ಯಾಡ ಮಂದಿ ಕಣ್ಣಿಗೆ.
ಸತ್ಯ ಸಂಗದಾಗ ಸಣ್ಣವಾಗಿ ದುಡಿ ಕೊಡಸತಾನ ಅಮೃತ, ಅಮೃತ ಕೊಡಲು ಆಳನಾಗಿ ದುಡಿ ಹರಿಯತಾನ ಬಂದ ಹೇಳು ತಮ್ಮ ಗುರವಿಗೆ ಚೇತ, ಭರತನಾಗಿ ನಿಮ್ಮ ಜೋತ. ಹೇಳು ತಮ್ಮ ಗುರವಿಗೆ ಚೇತ, ಭರತನಾಗಿ ನಿಮ್ಮ ಜೋತ.
ಆ ಹಠ ಹಿಡಿದು ಬೀರಣ್ಣ ಕುಂತ, ಜಟ ಬೆಳೆದು ಎತ್ತ ಪಿತ್ತ. ಹಠ ಹಿಡಿದು ಜಟದ ದಾರಿಯಾಗಿ ಎಳೆದ ಬಂದ ಮುಂದೆ ನಿಂತ. ಏನ ಬೇಡತೆ ಬೇಡು ಬೀರಣ್ಣ, ಬೇಡಿದ ಕುಡಲಿಕ್ಕೆ ಬಂದಿನ ವ್ರತ. ಏನ ಬೇಡತೆ ಬೇಡು ಬೀರಣ್ಣ, ಬೇಡಿದ ಕುಡಲಿಕ್ಕೆ ಬಂದಿನ ವ್ರತ. ಹೇ ಏ ಯವ್ವ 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 ಏ ಯವ್ವ ಏ ಯವ್ವ, ನನ್ನ ಗಂಡ ಬೆರಕಿ ಬೆರಕಿ ಅಂದರ ತರ್ತಾನ ಒನಕಿ. ಏ ಯವ್ವ, ನನ್ನ ಗಂಡ ಬೆರಕಿ ಬೆರಕಿ ಅಂದರ ಕುಡ್ತಾನ ಒನಕಿ.
ಸತ್ಯ ಸಂಗದಾಗ ಸಣ್ಣವಾಗಿ ದುಡಿ ಕೊಡಸತಾನ ಅಮೃತ, ಅಮೃತ ಕೊಡಲು ಆಳನಾಗಿ ದುಡಿ ಕಳೆಯತಾನ ಬಂದ ಕೂತ. ಇಡು ತಮ್ಮ ಗುರುವಿಗೆ ಚತ್ತ, ಭರತನಾಗಿ ನಿಮ್ಮ ಜೊತ್ತ. ಇಡು ತಮ್ಮ ಗುರುವಿಗೆ ಚೇತ, ಭರತನಾಗಿ ನಿಮ್ಮ ಜೊತ್ತ.
ಬೀರನ್ನ ಮಾತೇಳಿ ಮೊತ್ತ, ಶಿಷ್ಯನ ಸಲುವಾಗಿ ಅನ್ನ ಇಲ್ರಿ ತುತ್ತ. ನಾವು ತಾಳರೆ ಬಾರಿಸಲಿ, ಯಾವುದೇ ಕೆಲಸ ಮಾಡ್ಲಿಕ್ಕರೆ ಕೆಲಸ ಕೈ ಒಳಗಿರಬೇಕು. ತಾಳ ಒತ್ತಾಟಿ ಒಕ್ಕೋದು ಒಗಿದು, ಉಪರಾಟೆರ್ಲಾಗ ಹೊಡೆದು, ಕೆಲಸ ಕೈ ಒಳಗಿರಬೇಕು, ಆ ಕೆಲಸ ನಡೀತಿರ್ಬೇಕು.
ಹೌದ್, ಇಲ್ಲಿ ಕೆಲಸ ಇದು ವಾಲ್ಗ ಮಾಡಾಗ ಲಾಗಾಟಿ ಹೊಡ್ಲಕ್ಕ ಮ್ಯಾಳದಾವ ಅವ್ರ ರೋಗಿ ಮೇಳ ಪಳ ಕರ್ಸಾಕ ಬರ್ತತೆ. ಕೆಲಸ ಮಾಡೋದಿತ್ತಂದ್ರ ತಾಳ ಬಂದ್ ಆಗಬಾರದು.
ಮತ್ತ ತಾಳ ಒತ್ತಾಟಿ ಒಗದಲಾಗ ಹೊಡಿತೀರಿ ಅಂದ್ರ ಆ ಕೆಲಸಕ್ಕೆ ನೀವ್ ಏನ್ ಬೆಲೆ ಕೊಟ್ಟಂಗಾಯ್ತು?
ತಾಳ ಒತ್ತಾಟ ತಾಳ ಒತ್ತಾಟ ಹೋದಾಗ ತಾಳ ಬಡಿಲಾರ್ದ ಅವ್ರು ಹಾಡ ಹಾಡೋರು ಹಾಡ್ತಿರ್ತಾರ. ಹಂಗ ಅದಕ್ಕೇನ್ ಬೆಲೆ ಸಿಗ್ತತೆ ಹೇಳ್ರಿ ನೋಡು.
ಹಾ, ಅಲ್ಲಿ ಹೇಳ ನೋಡ್, ತಾಳಗಯ್ಯ ಅಥವಾ ಮ್ಯಾಳಗಯ್ಯ, ಹೌದನ?
ಹಾ, ಹೇಳ್ರಿ ನೋಡು.
ಬರಬರಿ ಅದ.
ಹಾ, ಹೇಳ್ರಿ ಅವ್ರು. ಇಲ್ಲ, ಅದಕ್ಕೇನ್ ಬೇಕು ಅದಕ್ಕೆ ಬೇಕು. ಆಕ್ಚುಲಿ ಡೊಳ್ಳಿನ ಸಂಘದಾಗ ಲಾಗ ಹೊಡಿದು ಹಿಂಗಾಣಿಲಾಗ ಮುಂಗಾಣಿಲಾಗ ವಾಲಗದಾಗ ಬರ್ತಾವೆ ಇವು. ಮತ್ತೆ ಇದನ್ನ ವಾಲಗನ ಮಾಡುದ
ಮತ್ತೀಗ ನಮ್ಮ ಬಸವಣ್ಣ ಒಂದು ಕ್ವಿಂಟಲ್ ಕಾಲ ಹೋಗುತ್ತಾನಪ್ಪ, ಈ ಕೈಯನ್ ಕೆಲಸ ಬಿಟ್ಟು ಹೋಗಿ ಅದು ಮಾಡ್ರಿ ಗಂಡಸ್ತಾನ ಅಂತಾರ. ನಾನು
ಅದನ್ನ ಮಾಡುದು ಅಲ್ಲ ಅಲ್ಲ ತಗದನ ಅದು ಕಲ್ಲು ನೆಗುದು ಪಲ್ಲು ನೆಗುದು ಬ್ಯಾರೆ.
ಅದು ಆ ಲೆಕ್ಕನೇ ಬೇರೆ, ಲಾಗದ ಲೆಕ್ಕನೇ ಬೇರೆ, ಇದ್ರ ಲೆಕ್ಕನೇ ಬೇರೆ, ಹೌದಿಲ್ಲ?
ಹೌದ್ ಹೌದ್, ತಾಳ ಇದ್ರನ ಮ್ಯಾಳತ್ತಾರ ಇದಕ್ಕೆ.
ಒಂದ್ ವೇಳೆ ತಾಳಿರ್ಲಿಕ್ಕಂದ್ರ
ತಾಳಗೆ ಸೂರ್ಗಯ್ಯ ಅಥವಾ ಚೀರ್ಗಯ್ಯ, ತಾಳಗಯ್ಯ ಅಥವಾ ಮ್ಯಾಳಗಯ್ಯ ಅಂದ್ಬಿಟ್ಟಾರ.
ಹೌದಿಲ್ಲ?
ಹಾ, ಹಠ ಹಿಡಿದು
ಬೀರಣ್ಣ ಮಾತೇಳಿ ಮೊತ್ತ, ಶಿಷ್ಯನ ಸಲುವಾಗಿ ಅನ್ನಿಲ್ರಿ ತುತ್ತ. ತುತ್ತಣ್ಣ ಇಲ್ಲದೆ ಹೊತ್ತಗಳಿಯತನ ಬಾಳ ವರ್ಷ ಮುಗಿಯುತ್ತ ಮುಗಿಯುವುದರಾಗ ಮುಕ್ಕನ ಕಣ್ಣ ತೆರೆದು ಮನಸ್ಸು ಮಾಡಿ ಪ್ರಶಾಂತ. ಇಡುತ್ತಮ್ಮ ಇಡುತ್ತಮ್ಮ ನೀ ಇಡುತ್ತಮ್ಮ ಇಡುತ್ತಮ್ಮ ಗುರವಿಗೆ ಚೇತ, ಭರತನಾಗಿ ನಮ್ಮ ಸುತ್ತ. ಇಡುತ್ತಮ್ಮ ಗುರವಿಗೆ ಚೇತ, ಇಡುತ್ತನಾಗಿ ನಮ್ಮ ಸುತ್ತ.
ಸತ್ಯ ಸಂಘದಾಗ ಸಣ್ಣವಾಗಿ ದುಡ್ಡು ಕೊಡಸತಾನ ಅಮೃತ, ಅಮೃತ ಕೊಡಲು
ಆಗಿ ದುಡಿ ಕಳಿಯತಾನ ಬಲಕುತ್ತ.
ತಮ್ಮ ಚಿತ್ತ, ಭರತನಾಗಿ ನಿಮ್ಮ ಜೊತ್ತ. ಇಡು ತಮ್ಮ ಗುರುವಿಗೆ ತೋತ್ತ, ಭರತನಾಗಿ ನಿಮ್ಮ ಜೊತ್ತ.
ಏ ಮಾದೇವಾಡಿ ಮೃದು ಮಾತ, ಶಿವ ಆದು ಸಾಕ್ಷಾತ. ಆ ಮಾದೇವ ಆಡಿ ಮೃದು ಮಾತ, ಶಿವ ಆದು ಸಾಕ್ಷಾತ. ಶಿಷ್ಯ ಮಾಳಪ್ಪ ಹೊಟ್ಟೆ ಬರ್ತನೋ ಹೊನಜ ದೂರ ಅವನ ಪ್ರಾಂತ. ಪಾನಸ ಕೆರೆಯಾಗ ಭೇಟಿಯಾಗತಾರ, ಹೋಗ್ರಿ ಜೈಬೇರಿ ಹೊಡೆಯುತ್ತ. ಇಡುತ್ತಮ್ಮ ಇಡುತ್ತಮ್ಮ ಗುರುವಿಗೆ ಚಿತ್ತ, ಭರತನಾಗಿ ನಮ್ಮ ಸುತ್ತ. ಇಡುತ್ತಮ್ಮ ಗುರುವಿಗೆ ಚಿತ್ತ, ಭರತನಾಗಿ ನಮ್ಮ ಸುತ್ತ.
ಸತ್ಯ ಸಂಘದಾಗ ಸಣ್ಣವಾಗಿ ದುಡ್ಡು ಕೊಡಿಸತಾಳ ಅಮೃತ. ಅಮೃತ ಕುಡದು ಆಳನಾಗಿ ದುಡ್ಡು ಕುಡಿಸತಾನ ಬಂದ ಕೂತ. ಇಳು ತಮ್ಮ ಗುರುವಿಗೆ ಚತ್ತ, ಭರತನಾಗಿ ನಿಮ್ಮ ಜೊತ್ತ. ಇಳು ತಮ್ಮ ಗುರುವಿಗೆ ಚತ್ತ, ಭರತನಾಗಿ ನಿಮ್ಮ ಜೊತ್ತ.
ಏ ಮಾದೇವ ನರಿನ ನರಿನ ಸರಿಗಮದ ಪಮ ಪನಿ ಸ ನರಿನ. ಏ ಮಾದೇವ ಮಾದೇವಾಡಿ ಮೃದು ಮಾತ, ಶಿವ ಆದ ಸಾಕ್ಷಾತ. ಶಿಷ್ಯ ಮಾಳಪ್ಪ ಹೊಟ್ಟೆ ಬರ್ತಾನೋ ಹುಲಜ ದೂರ ಅವನ ಪ್ರಾಂತ. ಡೋನಸ ಕೆರೆಯಾಗ ಭೇಟಿಯಾಗುತ್ತಾರ, ಹೋಗ್ರಿ ಜೈಬೇರಿ ಹೊಡೆಯುತ್ತ. ಆ ನಾನಲ್ಲ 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 ನಾನಲ್ಲ, ಕರಿಮಣಿ ಮಾಲೀಕ ನಾನಲ್ಲ, ನಾನಲ್ಲ ನಾನಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ.
ಸತ್ಯ ಸಂಘದಾಗ ಸಣ್ಣವಾಗಿ ದುಡ್ಡು ಕೊಡಿಸತಾನ ಅಮೃತ. ಅಮೃತ ಕೊಡದು ಆಳನಾಗಿ ದುಡ್ಡು ಕಳೆಯುತ್ತಾನ ಬಂದ ಗೊತ್ತ. ಇಳು ತಮ್ಮ ಗುರುವಿಗೆ ಚತ್ತ, ಭರತನಾಗಿ ನಿಮ್ಮ ಜೊತ್ತ. ಇಳು ತಮ್ಮ ಗುರುವಿಗೆ ಚತ್ತ, ಭರತನಾಗಿ ನಿಮ್ಮ ಜೊತ್ತ.
ಏ ಬಾಬಾನಗರ ಹಾಡ್ಕಿಗೆ ಹೆಸರಾಯ್ತ, ನಗರ ಸಿದ್ಧ ನೆನದನು ಪ್ರಖ್ಯಾತ.
ಆ ಬಾಬಾನಗರ ಹಾಡ್ಕಿಗೆ ಹೆಸರಾಯ್ತ, ನಗರ ಸಿದ್ಧ ನೆನದಾನು ಪ್ರಖ್ಯಾತ. ಕಲಿಮೇಶ ಮಾಸ್ತರ ಕವನ ಬರೆಯತ, ಅವನ ಪತ್ತ, ಪತ್ತ ಕೇಳಿ ನೀವು ಪತ್ತ ತರ್ಕ ಹಿಡಿ ಪದಗಳ ಬರಿತನ ಮುತ್ತ. ಏನಾಯ್ತು?
ತನ ಮೂತ.
ಮಾಸ್ತರ್ ಸಂಗೀತ ಚೇರ್ಮನ ಮುತ್ತ.
ಹೆಂಗ?
ಪದಗಳ ಬರಿತಾರ ಮುತ್ತ.
ಹಾ ಹಾ.
ಕಲ್ಮೇಶ್ ಸರ್ ಸಂಗಿನ ಚೇರ್ಮನ್ ಅಡ್ಡ ಮಾತಾಡವ ಮುತ್ತ.
ಆ ಗಾಡಿ ಮಾಲೀಕ ಡ್ರೈವರ,
ಗಾಡಿ ಮಾಲೀಕ ಡ್ರೈವರ್ ಮುತ್ತ.
ಮುತ್ತಪ್ಪಣ್ಣ. ಹೌದಾ? ಕೇಳು. ಕಲಿಮೇಶ ಮಾಸ್ತರ ಕವನ ಬರೆಯತ, ಅರಟ ನೋಡ ಅವನ ಪತ್ತ, ಪತ್ತ ಕೇಳಿದವನಿಗೆ ಪತ್ತ ತರ್ಕ ಹಿಡಿ ಪದಗಳ ಬರಿತನ ಮುತ್ತ. ಹೇಳಿದ ಹೇ ಹೇಳಿದ ಮಾತ ನಾ ಕೇಳದಿದ್ದರೆ, ನಾ ಕೇಳದಿದ್ದರೆ ತರತಾನ ಮೋನ್ಯಾನವನಕಿ. ಹೇಳಿದ ಮಾತಾನ ಕೇಳದಿದ್ದರೆ ತರತನ ಮೋನ್ಯಾನ ಒಳಗೆ. ಯವ್ವ ಯವ್ವ ಏ ಯವ್ವ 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 ಏ ಯವ್ವ ನನ್ನ ಗಂಡ ಬೆರಿಕಿ
ಬೆರಕಿ.
ಬೆರಕಿ ಅಂದರ ಕೊಡ್ತಾನ ಒದಕಿ. ಬರೇ ಹೆಣ್ಮಕ್ಳಿಗೆ ಅಟ್ಟ ಗಂಡ್ರತಾರ ಹಿಂಗು ತಿಳ್ಕೊಳಕ್ ಹೋಗ್ಬೇಡ. ಹೆಣ್ಮಕ್ಳಿಗೆ ಅಷ್ಟೇ ಗಂಡಂದೇರು ಇರ್ತಾರ ಹಿಂಗೂ ತಿಳ್ಕೊಬೇಡ ಅಂತ ನನ್ನ ವಿಚಾರ.
ಏನು ಹೆಣ್ಮಕ್ಳಿಗೆ ಅಷ್ಟೇ ಗಂಡಂದಿರ್ತಾರ ಅಂತ ತಿಳ್ಕೊಬೇಡ. ನಿಮಗೂ ಗಂಡದಾನ.
ಅದಾನಲ್ಲ.
ಅವ್ರಿಗೆ ಅಂತ ನಿಮಗೆ ಎಂತ ಗಂಡದಾನು?
ಇನ್ನು ನಮಗ್ ಎಂತ ಗಂಡ ಅದಾನ?
ಹೌದು.
ಸ್ತೋತ್ರಿಯ
ಬ್ರಹ್ಮನಿಷ್ಠ ಅಂದ್ರೇನು?
ಬ್ರಹ್ಮನಿಷ್ಠ.
ಸ್ತೋತ್ರಿಯ ಬ್ರಹ್ಮನಿಷ್ಠ ಗುರುನೇ ನಿನ್ನ ಗಂಡ.
ಹೌದಾ? ಹೌದಾ ಹೌದಾ.
ಹೌದೌದು.
ಅದಾನತ್ತಿ ಇಲ್ಲತ್ತಿ?
ಅದಾನ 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 ನನಗ್ ಮನಾರ
ಅವ ಅದಾನತ್ ಹೇಳ
ನಡೆದ ಜಗತ್ತ.
ನಡ್ದದ.
ಹೌದು. ಯವ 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 ಯವ.
ಹೇಳಿದ ಮಾತಾನ ಕೇಳದಿದ್ದರೆ ತರ್ತನ ಮೂಲೆನ ಒಳಗೆ. ಏ ಯವ್ವ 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 ಏ ಯವ್ವ ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದರ ಕುಡ್ತಾನ ಒದಕಿ. ಏ ಯವ್ವ ನನ್ನ ಗಂಡ ಬೆರಿಕಿ, ಬೆರಿಕಿ ಅಂದರ ಕುಡ್ತಾನ ಒದಕಿ.
ಸತ್ಯ ಸಂಘದಾಗ ಸಣ್ಣವಾಗಿ ದುಡಿ ಕುಡಿಸತಾನ ಅಮೃತ, ಅಮೃತ ಕೊಡದು ಆಳನಾಗಿ ದುಡಿ ಕುಡಿಯತಾನ ಬಂದ ಕೊತ್ತ. ಇಡು ತಮ್ಮ ಗುರುವಿಗೆ ಚಿತ್ತ, ಭರತನಾಗಿ ನಿಮ್ಮ ಜತ್ತ. ಇಡು ತಮ್ಮ ಗುರುವಿಗೆ ಚಿತ್ತ, ಭರತನಾಗಿ ನಿಮ್ಮ ಜತ್ತ.
ನಿಡೋಣ ಊರ ನಾಡಿಗೆ ಹೆಸರಾಯ್ತ, ಅಮೋಘ ಸಿದ್ಧ ನೆನದನ್ನ ಪ್ರಖ್ಯಾತ. ಆ ನೀಡೋಣ ನಾಡಿಗೆ ಜಾಹೀರಾಯ್ತ, ಶಿವ ಪಾರ್ವತಿ ನೆನದ ಪ್ರಖ್ಯಾತ. ಹೇಳ ದೇವರ ನೆನದನ್ನ ಪ್ರಖ್ಯಾತ, ಮಾಳಿಂಗರಾಯ ನೆನದನ್ನ ಪ್ರಖ್ಯಾತ, ರಾಮೇಶ್ವರ ನೆನದನ್ನ ಪ್ರಖ್ಯಾತ. ಅರಟಾಳ ಕಲ್ಮೇಶ ಕವನ ಬರೆಯತನ, ಏ ಕಲ್ಮೇಶ ಮಾಸ್ತರ ಪದಗಳ ಬರಿತಾನ, ಎಲ್ಲ ಕೇಳ್ರಿ ಅವ ಕುತ್ತ. ಪತ್ತ ಕೇಳಿ ಪಕ್ಕ ತರ್ಕ ಹೇಳಿ ಪದಗಳ ಬರಿತಾನ ಮುತ್ತ. ಇಡು ತಮ್ಮ, ಇಡು ತಮ್ಮ ಗುರುವಿಗೆ ಚಿತ್ತ, ಭರತನಾಗಿ ನಿಮ್ಮ ಸುತ್ತ. ಇಡು ತಮ್ಮ ಗುರುವಿಗೆ ಚಿತ್ತ, ಭರತನಾಗಿ ನಮ್ಮ ಸುತ್ತ.
ಸಂಘದಾಗ ಸಣ್ಣವಾಗಿ ದುಡಿ ಕುಡಿಸತಾನ ಅಮೃತ, ಅಮೃತ ಕುಡದು ಆಳನಾಗಿ ದುಡಿ ಕಳಿಯತಾನ ಬಂದ ಕೊತ್ತ. ನಿಮ್ಮ ಜತ್ತ, ಇಡು ತಮ್ಮ ಗುರುವಿಗೆ ಚಿತ್ತ, ಭರತನಾಗಿ ನಿಮ್ಮ ಜತ್ತ.
ಮಂದಿ ಸುಮಾರೈತಿ ಹೋಗಿ ಹೇಳುತ್ತಾರ ಅತ್ತೆ ಮಾವರಿಗೆ. ಮಂದಿ ಸುಮಾರೈತಿ ಹೋಗಿ ಹೇಳುತ್ತಾರ ಅತ್ತೆ ಮಾವರಿಗೆ. ಗಂಡ ಜಗಳ ತೆಗೆದ ಗಂಡ ಹೊಡೆದರ ಹೇಳಲಿ ಯಾರಿಗೆ, ಮಾಮ ಹೇಳಲಿ ಯಾರಿಗೆ. ಬಂದ್ ಹೋಗ, ಬಂದ್ ಹೋಗ ಗಂಡನ ಮನೆಗೆ, ಹೇಳಬ್ಯಾಡ ಮಂದಿ ಕಣ್ಣಿಗೆ. ಬಂದ್ ಹೋಗ ಗಂಡನ ಮನೆಗೆ, ಹೇಳಬ್ಯಾಡ ಮಂದಿ ಕಣ್ಣಿಗೆ.
ಸತ್ಯ ಸಂಘದಾಗ ಸಣ್ಣವಾಗಿ ದುಡಿ ಕುಡಿಸತಾನ ಅಮೃತ, ಅಮೃತ ಕುಡದು ಆಳನಾಗಿ ದುಡಿ ಕಳಿಯತಾನ ಬಂದ ಕೊತ್ತ. ಇಡು ತಮ್ಮ ಗುರುವಿಗೆ ಚಿತ್ತ, ಭರತನಾಗಿ ನಿಮ್ಮ ಜತ್ತ. ತಮ್ಮ ಗುರುವಿಗೆ ಚಿತ್ತ, ಭರತನಾಗಿ ನಿಮ್ಮ ಜತ್ತ.
ಇರುತ್ತಾನಾಗಿ ನಮ್ಮ ಜೊತ್ತ, ಅವ ಇರುತ್ತಾನಾಗಿ ನಮ್ಮ ಜೊತ್ತ, ಹೊರನತ್ತು ಬರುತ್ತಾನಾಗಿ ನಮ್ಮ ಜೊತ್ತ.